Hi friends, welcome back to SP Tech Kannada YouTube channel. Friends, ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಗೃಹಲಕ್ಷ್ಮಿ ಒಂದು 12ನೇ ಕಂತಿನ ಹಣ ಯಾವ ತಿಂಗಳಲ್ಲಿ ಈ ಒಂದು 12ನೇ ಕಂತಿನ ಹಣ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಈಗಾಗಲೇ ಸ್ನೇಹಿತರೆ, ಈ ಒಂದು 11ನೇ ಕಂತಿನ ಹಣ, ಗೃಹಲಕ್ಷ್ಮಿ 11ನೇ ಕಂತಿನ ಹಣ ಒಂದು 70% ಜನರಿಗೆ ಈಗಾಗಲೇ ಒಂದು ಹಣನ ಕ್ರೆಡಿಟ್ ಆಗಿರುವಂಥ, ಕೇವಲ ಒಂದು 30% ಜನರಿಗೆ ಇನ್ನೂ ಕೂಡ ಒಂದು ಹಣನ ಕ್ರೆಡಿಟ್ ಆಗಿಲ್ಲ. ಸೊ ಯಾಕಪ್ಪ ಈ ಒಂದು ಹಣನ ಕ್ರೆಡಿಟ್ ಆಗಿಲ್ಲ ಅಂತ ನೋಡೋದಾದರೆ, ಸೊ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮತ್ತು 11ನೇ ಕಂತಿನ ಹಣ ಮತ್ತು 12ನೇ ಕಂತಿನ ಹಣದ ಬಗ್ಗೆ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಆ ಒಂದು ಸ್ಪಷ್ಟನೆ ಏನಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ಇದೇ ರೀತಿಯಾಗಿರ್ತಕ್ಕಂಥ ಒಂದು ಇನ್ಫಾರ್ಮೇಟಿವ್ ಆಗಿರ್ತಕ್ಕಂಥ ವಿಡಿಯೋಗಳು ಈ ಒಂದು ಚಾನಲ್ನಲ್ಲಿ ಬರ್ತಾ ಇರ್ತವೆ. ಸೊ ಅದಕ್ಕಾಗಿ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ವಿಡಿಯೋ ನೋಡೋದಕ್ಕೆ ಶುರು ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ಸ್ಪಷ್ಟನೆ ಕೊಟ್ಟಿದ್ದಾರೆ ಅಂತಂದರೆ, ಸೊ ಈ ಒಂದು 11ನೇ ಕಂತಿನ ಹಣ ಪ್ರತಿ ತಿಂಗಳು ಒಂದು ಹಣನ ಬಿಡುಗಡೆ ಮಾಡಬೇಕಂತಂದರೆ ಪ್ರತಿಯೊಬ್ಬ ಫಲಾನುಭವಿಗಳಿಗೆ ಅಕೌಂಟಿಗೆ ಬರಬೇಕಾದ್ರೆ ನಮಗೆ ಮ್ಯಾಕ್ಸಿಮಮ್ ಆಗಿ ಸ್ನೇಹಿತರೆ ನೋಡ್ಕೊಳ್ಳೋದಾದರೆ 15ರಿಂದ 20 ದಿನಗಳವರೆಗೆ ಈ ಒಂದು ಸಮಯನ ಬೇಕಾಗುತ್ತೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ. ಸೊ ಈಗಾಗಲೇ ಈ ಒಂದು 11ನೇ ಕಂತಿನ ಹಣ ಈ ಒಂದು 5ನೇ ತಾರೀಕು ಈ ಒಂದು ಹಣನ ಬಿಡುಗಡೆ ಮಾಡಿದರು. ಸೊ 5ನೇ ತಾರೀಕಿಂದ ಈ ಒಂದು 11ನೇ ಕಂತಿನ ಹಣ ಪೂರ್ಣಗೊಳ್ಳಲಿಕ್ಕೆ, ಸೊ ಎಲ್ಲರ ಖಾತೆಗೆ ಹಣನ ಬರೋದಕ್ಕೆ ಇಲ್ಲ ಅಂತಂದ್ರು ಸ್ನೇಹಿತರೆ 15ರಿಂದ ಒಂದು 20 ದಿನ ಅಂದರೆ ಟೈಮಿಂಗ್ ಅಂತಂದರೆ, ಸೊ 25 ತಾರೀಕು ಒಳಗಾಗಿ ಈ ಒಂದು 11ನೇ ಕಂತಿನ ಹಣ ಸಂಪೂರ್ಣವಾಗಿ ಕ್ರೆಡಿಟ್ ಆಗುತ್ತೆ ಅಂತ ತಿಳಿಸಿದ್ದಾರೆ. ಸೊ ಹಾಗಾದರೆ ಈ ಒಂದು 12ನೇ ಕಂತಿನ ಹಣ ಬರಬೇಕಂತಂದರೆ, ಸೊ 25 ತಾರೀಕಿನ ನಂತರ ಈ ಒಂದು 12ನೇ ಕಂತಿನ ಹಣ ಕ್ರೆಡಿಟ್ ಆಗಬೇಕಂತಂದರೆ, ಸೊ ಆ 25ನೇ ತಾರೀಕಿನ ನಂತರ ಅಲ್ಲಿಂದ 20 ದಿನಗಳವರೆಗೆ ಒಂದು 12ನೇ ಕಂತಿನ ಹಣ ಜಮಾ ಆಗೋಕ್ಕೆ ಒಂದು ಸಮಯನ ಒಂದು ಟೈಮ್ನ ಬೇಕಾಗುತ್ತೆ ಅಂತ ಈ ರೀತಿಯಾಗಿ ಒಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಪ್ರತಿ ತಿಂಗಳು ಒಂದು ಹಣನ ಎಲ್ಲರ ಖಾತೆಗೆ ಜಮಾ ಆಗಬೇಕಂತಂದರೆ 15ರಿಂದ 20 ದಿನಗಳವರೆಗೆ ಒಂದು ಎಲ್ಲರ ಖಾತೆಗೆ ಹಣ ಒಂದು ಜಮಾ ಆಗೋಕ್ಕೆ ಸಮಯನ ಬೇಕಾಗುತ್ತೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಈ ಒಂದು ಸ್ಪಷ್ಟನೆ ಒಂದು ಹೊಸ ಮಾಹಿತಿಯಾಗಿತ್ತು. ಸೊ ಯಾರೂ ಕೂಡ ಭಯಪಡುವಂತಿಲ್ಲ. ಈಗಾಗಲೇ ಒಂದು 11ನೇ ಕಂತಿನ ಹಣ ಪ್ರತಿಯೊಬ್ಬರಿಗೂ ಒಂದು ಜಮಾ ಆಗ್ತಾ ಇದೆ. ಸೊ ಇನ್ನೂ ಕೇವಲ ಒಂದು 30% ಜನರಿಗೆ ಮಾತ್ರ ಇನ್ನೂ ಕೂಡ ಜಮಾ ಆಗಿಲ್ಲ. ಸೊ ಅವು ಕೂಡ ಜಮಾ ಆಗುತ್ತೆ. ಸೊ ಇಲ್ಲಿವರೆಗೆ ಯಾರಿಗೆಲ್ಲ ಒಂದು 11ನೇ ಕಂತಿನ ಹಣ ಜಮಾ ಆಗಿದೆ, ಸೊ ನಿಮ್ಮ ಒಂದು ಜಮಾ ಆದವರು ಒಂದು ಕಮೆಂಟ್ ಬಾಕ್ಸಲ್ಲಿ ನಮಗೆ ಜಮಾ ಆಗಿದೆ ಅಂತ ಒಂದು ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಒಂದು ಜಿಲ್ಲೆನೂ ಕೂಡ ಒಂದು ಮೆನ್ಷನ್ ಮಾಡಿ. ಸೊ ಯಾರಿಗೆ ಇನ್ನೂ ಒಂದು 11ನೇ ಕಂತಿನ ಹಣ ಬಂದಿಲ್ಲ, ಸೊ ಅವರು ಕೂಡ ಕಮೆಂಟ್ ಬಾಕ್ಸಲ್ಲಿ ನಮಗೆ ಬಂದಿಲ್ಲ ಹಣ ಅಂತ ಒಂದು ಟೈಪ್ ಮಾಡಿ, ಸೊ ಕಮೆಂಟ್ ಮಾಡಿ ಅಂತ ಹೇಳುತ್ತಾ, ಸೊ ಈ ಒಂದು 12ನೇ ಕಂತಿನ ಹಣ ಒಂದು 25ನೇ ತಾರೀಕು ಅಂತಂದರೆ ಈ ಒಂದು ತಿಂಗಳ ಅಂತಂದರೆ ಮುಂದಿನ ತಿಂಗಳಲ್ಲಿ ಒಂದು 12ನೇ ಕಂತಿನ ಹಣ ಬರುತ್ತೆ ಅಂತ ಒಂದು ನಿರೀಕ್ಷೆನ ಇಟ್ಟಿದ್ದಾರೆ ಸ್ನೇಹಿತರೆ. ಸೊ ಆ ಒಂದು 12ನೇ ಕಂತಿನ ಹಣದ ಬಗ್ಗೆ ಈ ಒಂದು ಹೊಸ ಮಾಹಿತಿಯಾಗಿತ್ತು. ಸೊ ಆ ಮಾಹಿತಿನ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿಯಿಂದ ತಮಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ.
ಈ ಒಂದು ವಿಡಿಯೋನ ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.
Yeah.